Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇನ್ನಿವತ್ತು ತಮ್ನೇಲ್ ನೋಡಿರ್ತೀರಾ, ಗೊತ್ತಾಗಿರುತ್ತೆ, ಎರಡು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಷ್ಟು ದಿನ ಕೇಳ್ತಾ ಇದ್ರು ನಿಮಗೆ adsense pin ಬಂತಾ ಇಲ್ವಾ ಇನ್ನೂ ಕೂಡ ಅಂತ. ಮಾನಿಟೈಸ್ ಆಗಿ ಸುಮಾರು ಒಂದೂವರೆ ತಿಂಗಳೇ ಆಯಿತು ನನಗೆ. ಪಿನ್ ಆಯ್ತೋ ಇಲ್ವೋ, ಡಾಲರ್ ಕಂಪ್ಲೀಟ್ ಆಯ್ತೋ ಇಲ್ವೋ ಅಂತ ಕೇಳ್ತಾ ಇದ್ರು. ಅದ್ರ ಬಗ್ಗೆನೂ ಮಾತಾಡ್ತೀನಿ. ಜೊತೆನಲ್ಲಿ ಫುಲ್ ಮಾನಿಟೈಸ್ ಮಾಡ್ಕೊಂಡ್ರೆ ಒಳ್ಳೇದಾ, ಹಾಫ್ ಮಾನಿಟೈಸ್ ಮಾಡ್ಕೊಂಡ್ರೆ ಒಳ್ಳೇದಾ ಅಂತ ಈ ವಿಷಯದ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆನಲ್ಲಿ ಹೈಪ್ ಇರುತ್ತೆ, ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಇನ್ನು ಫಸ್ಟ್ ಮೊದಲನೇ ವಿಷಯಕ್ಕೆ ಬರೋದಾದ್ರೆ ನನಗೆ adsense pin ಬಂತಾ ಇಲ್ವಾ ಅಂತ. adsense pin ಬಂತು ನನಗೆ. ಪಿನ್ ಅಂತಂದ್ರೆ ಪಿನ್ ಬರಲ್ಲ, ಯಾಕಂದ್ರೆ ನಾನು ಮಾಡ್ಕೊಂಡಿರೋದು ಆನ್ಲೈನಲ್ಲಿ. ನಮಗೆ ಮಾನಿಟೈಸ್ ಆದಮೇಲೆ ಎರಡು ಆಪ್ಷನ್ ಸಿಗುತ್ತೆ. ಅಂದರೆ ಟೆನ್ ಡಾಲರ್ ಮಾನಿಟೈಸ್ ಆದಮೇಲೆ ಟೆನ್ ಡಾಲರ್ ಕಂಪ್ಲೀಟ್ ಮಾಡ್ಕೊಬೇಕು. ಟೆನ್ ಡಾಲರ್ ಆದಮೇಲೆ ನಮಗೆ ಎರಡು ಆಪ್ಷನ್ ಕೊಡ್ತಾರೆ, ಆನ್ಲೈನಲ್ಲಿ ಮಾಡ್ಕೊತೀರಾ ಅಥವಾ ಪೋಸ್ಟಲ್ಲಿ ಬೇಕಾ ನಿಮಗೆ ಅಂತ. ನಾನು ಅದಕ್ಕೇನೆ ಆನ್ಲೈನ ಚೂಸ್ ಮಾಡಿಕೊಂಡೆ, ಪೋಸ್ಟನ್ನು ನಾನು ಮಾಡ್ಕೊಳ್ಲಿಲ್ಲ. ಯಾಕಂದರೆ ಪೋಸ್ಟ್ಗೆ ಕಾಯ್ಕೊಂಡು ಕುತ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅದು ಒಂದು ತಿಂಗಳಾಗ್ಬೋದು, ಯಾವಾಗ ಬೇಕಾದರೂ ಆಗ್ಬೋದು ಬರೋದು. ಕಾಯ್ತಾ ಕುತ್ಕೊಳ್ಳೋಕೆ ನಂಗೆ ನಿಜವಾಗ್ಲೂ ಆಗಲ್ಲ. ಅದಕ್ಕೆ ನಾನು ಆನ್ಲೈನಲ್ಲಿ ಮಾಡಿಕೊಂಡೆ. ಆನ್ಲೈನಲ್ಲಿ ಮಾಡಿಕೊಂಡ್ರೆ ಬೇಗ ಆಗ್ಬಿಡುತ್ತೆ, ಇಮಿಡಿಯೇಟು ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಗ್ಬಿಡುತ್ತೆ. ಆದರೆ ನನಗೆ ಮಾತ್ರ ಸ್ವಲ್ಪ ಲೇಟ್ ಆಯಿತು, ಯಾಕೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ನನಗೆ ಪಿನ್ ಆಗಿದೆ, ಪಿನ್ ಬಂದಿದೆ. ಜೊತೆನಲ್ಲಿ ಬ್ಯಾಂಕ್ ಡೀಟೇಲ್ಸ್ ಕೂಡ ಆ್ಯಡ್ ಮಾಡಿದ್ದಾಗಿದೆ, ಕಂಪ್ಲೀಟ್ ಆಗಿದೆ ಟೋಟಲ್ ಆಗಿ. ಇನ್ನೇನಿದ್ರು ಪೇಮೆಂಟ್ ಬರೋದಷ್ಟೇ ಬ್ಯಾಲೆನ್ಸ್ ಇರೋದು ನನಗೆ. ಪೇಮೆಂಟ್ ಬರಬೇಕಂದ್ರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಬೇಕು, ಆವಾಗಲೇ ಪೇಮೆಂಟ್ ಬರೋದು. ಸದ್ಯಕ್ಕಿನ್ನೂ ಹೋಗ್ತಾ ಇದೆ ನಿಧಾನಕ್ಕೆ, ಪರವಾಗಿಲ್ಲ. ನಾನು ಡಾಲರ್ ಟೆನ್ ಡಾಲರ್ ಆದಮೇಲೆ ಅಪ್ಲೈಗೆ ನನಗೆ ಮೇಲ್ ಬಂತು, ಅಪ್ಲೈ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು adsense pin ಗೆ ಅಪ್ಲೈ ಮಾಡಿದೆ ನಾನು. ಮಾಡಿ ನನಗೆ ಒಂದು ತ್ರೀ ಡೇಸ್ ಟೈಮ್ ತಗೊಂತು. ಯಾಕೆ ಅಂದರೆ ಆ ಟೈಮಲ್ಲಿ ಸ್ವಲ್ಪ ಯೂಟ್ಯೂಬಲ್ಲಿ ಏನೋ ನೆಟ್ವರ್ಕ್ ಇಶ್ಯೂಸ್ ಆಗಿತ್ತು, ಎಲ್ಲದರಲ್ಲೂ ಪ್ರಾಬ್ಲಮ್ ಆಗ್ತಾ ಇತ್ತು. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಂತು. ಬೇರೆಯವ್ರಿಗೆಲ್ಲ ಬೇಗನೆ ಆಗ್ಬಿಡ್ತು, ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಗ್ಬಿಡ್ತು. ಆದರೆ ನನಗೆ ಮಾತ್ರ ತ್ರೀ ಡೇಸ್ ಟೈಮ್ ತಗೊಂತು. ನನಗೇನೋ ಅದು ಕೂಡ ಟೆನ್ಷನೇ ಆಗುತ್ತೋ ಇಲ್ವೋ, ಏನಾದರೂ ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನ ಅಂತ. ಯಾಕಂದರೆ ಈ ಅಡ್ರೆಸ್ ಎಲ್ಲ ಫಿಲ್ ಮಾಡ್ತೀವಿ ಅಲ್ಲ ನಾವು, ಅದನ್ನ ನಾವು ಕಂಪ್ಲೀಟ್ ಆಗಿ ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ಏನು ನಮಗೆ ಪೇಮೆಂಟೇ ಬರಲ್ಲ ಆಮೇಲೆ, ಹಂಗಾಗತ್ತೆ. ನನ್ನನ್ನು ಕೇಳೋದಾದ್ರೆ ಆನ್ಲೈನ್ ಬೆಟರಾ ಮತ್ತೆ ಪೋಸ್ಟ್ ಬೆಟರಾ ಅನ್ನೋದಾದ್ರೆ ಆನ್ಲೈನೇ ಬೆಟರು. ಆನ್ಲೈನಲ್ಲೇ ಮಾಡ್ಕೊಂಡ್ರೆ ಒಳ್ಳೇದು, ಪಿನ್ಗೋಸ್ಕರ ಕಾಯ್ತಾ ಕುತ್ಕೊಳ್ಳೋಕ್ಕಾಗಲ್ಲ. ಆದ್ರೆ ನಮಗೆ ಈ ಪಿನ್ ಬಂತು, adsense pin ಬಂತು ಅಂತ ವಿಡಿಯೋ ಮಾಡ್ಕೊಂತೀವಿ ಅಲ್ಲ, ಅದನ್ನ ಮಾಡ್ಕೊಳಕ್ಕಾಗಲ್ಲ ಅಷ್ಟೇನೇನೆ. ಅದೊಂದೇ ಇದರಲ್ಲಿ ಡಿಸ್ಅಡ್ವಾಂಟೇಜಸ್. ಅದು ಬಿಟ್ರೆ ಇನ್ ಎಲ್ಲಾನು ಕಂಪ್ಲೀಟ್ ಆಗಿ ಆನ್ಲೈನಲ್ಲೇ ಮಾಡ್ಕೊಳ್ಳೋದ್ರಿಂದ ಬೇಗ ಆಗತ್ತೆ, ಟೆನ್ಷನ್ ಇರಲ್ಲ. ಇದರಲ್ಲಿ ಏನೋ ಪೋಸ್ಟ್ಗೆ ನಾವು ಮಾಡ್ತೀವಿ ಅನ್ನೋದಾದ್ರೆ ಪೋಸ್ಟ್ಗೆ ನಾವು ಅಪ್ಲೈ ಮಾಡಿ ಆದಮೇಲೆ ಪೋಸ್ಟ್ ಬರೋ ತನಕನೂ ನಾವು ಕಾಯ್ಬೇಕಾಗತ್ತೆ. ಒಂದು ತಿಂಗಳಾದರೂ ಆಗ್ಬೋದು, ಎಷ್ಟು ದಿನ ಆದರೂ ಆಗ್ಬೋದು, ಅಥವಾ ಬರ್ದೇನೂ ಕೂಡ ಇರ್ಬೋದು. ಯಾಕಂದರೆ ನಾವು ಅಡ್ರೆಸ್ಸು ಕರೆಕ್ಟಾಗಿ ಹಾಕಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಪೋಸ್ಟ್ ಬರಲ್ಲ. ಕೆಲವೊಂದ್ಸರಿ ಅದು ತುಂಬ ಚಿಕ್ಕ ಕಾರ್ಡ್ ಆಗಿರೋದ್ರಿಂದ ಚಿಕ್ಕ ಎನ್ವೆಲಪ್ ಆಗಿರುತ್ತೆ, ಹಾಗಾಗಿ ಈ ಪೋಸ್ಟ್ ಅವರು ತಂದ್ಕೊಡೋದು ಇಲ್ಲ. ಅವರನ್ನ ನಾವು ಕಾಯ್ಕೊಂಡಿರ್ಬೇಕು ಅಥವಾ ಹೇಳಿ ಇಟ್ಕೊಂಡಿರ್ಬೇಕು ಅವ್ರ ಹತ್ರ. ಅದು ಬಿಟ್ಟು ಇನ್ನ ನಮಗೆ ಬರುತ್ತೋ ಇಲ್ವೋ ಅಂತಾನೂ ಗೊತ್ತಾಗಲ್ಲ. ಹಾಗಾಗಿ ನನ್ ಕೇಳೋದಾದ್ರೆ ಆನ್ಲೈನಲ್ಲೇ ಮಾಡ್ಕೊಳ್ಳೋದು ಒಳ್ಳೇದು. ನಾನು ಕೂಡ ಆನ್ಲೈನಲ್ಲೇ ಮಾಡ್ಕೊಂಡಿದ್ದು. ಆದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಗ್ಬಿಡುತ್ತೆ ಎಲ್ರಿಗೂ ಕೂಡ. ನಾನು ಮಾಡ್ಕೊಂಡಿದ್ದ ಟೈಮಲ್ಲೇ ಇಶ್ಯೂಸ್ ಇತ್ತು, ನೆಟ್ವರ್ಕ್ ಇಶ್ಯೂಸ್ ಇತ್ತು ಯೂಟ್ಯೂಬಲ್ಲಿ. ಹಾಗಾಗಿ ನನಗೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಆದರೆ ತ್ರೀ ಡೇಸ್ ಆದಮೇಲೆ ಬಂತು, ಅಪ್ರೂವ್ ಆಯಿತು ನನಗೆ ಪಿನ್ನು. ಆಮೇಲೆ ಟ್ವೆಲ್ ಡಾಲರ್ ಆದಮೇಲೆ ನನಗೆ ಬ್ಯಾಂಕ್ ಡೀಟೇಲ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಬಂತು. ಅದು ಕೂಡ ಅಷ್ಟೇನೆ, ಬ್ಯಾಂಕ್ ಡೀಟೇಲು ಸ್ವಿಫ್ಟ್ ಕೋಡ್ನ ಆ್ಯಡ್ ಮಾಡಬೇಕಾಗತ್ತೆ ಗೂಗಲ್ ಪಿನ್ ಜೊತೆನಲ್ಲಿ. ಇದ್ರಲ್ಲಿ ನಮಗೆ ಆನ್ಲೈನಲ್ಲಿ ಮಾಡ್ಕೊಳ್ಳೋದ್ರಲ್ಲಿ ಪಿನ್ ನಮಗೆ ಯಾವುದು ಅನ್ನೋದೇ ಗೊತ್ತಾಗಲ್ಲ, ಪಿನ್ ನಂಬರೇ ಗೊತ್ತಾಗಲ್ಲ ನಿಮಗೆ, ಆಟೋಮೆಟಿಕ್ ತಗೊಂಬಿಟ್ಟಿರುತ್ತೆ ಅದೇನೇನೆ. ಹಾಗಾಗಿ ಪಿನ್ ನಂಬರ್ ಯಾವುದು ಅಂತ ನಮಗೆ ಗೊತ್ತಾಗಲ್ಲ. ಇನ್ನು ಸ್ವಿಫ್ಟ್ ಕೋಡ್ ಮಾತ್ರ ಆ್ಯಡ್ ಮಾಡಬೇಕಾಗತ್ತೆ. ಸ್ವಿಫ್ಟ್ ಕೋಡ್ನ ನಾವು ಬ್ಯಾಂಕಲ್ಲಿ ಕೇಳಿ ತಗೊಬೇಕು. ಆದರೆ ಬ್ಯಾಂಕಲ್ಲೇ ಹೋಗಿ ಕೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಬ್ಯಾಂಕ್ದು ಪಾಸ್ಬುಕ್ ಇರುತ್ತೆ ಅಲ್ಲ, ಪಾಸ್ಬುಕ್ಕಲ್ಲೇ ಸ್ವಿಫ್ಟ್ ಕೋಡ್ ಕೊಟ್ಟಿರ್ತಾರೆ, ಅದನ್ನೇ ನಾವು ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಸ್ವಿಫ್ಟ್ ಕೋಡ್ನ ಬ್ಯಾಂಕಲ್ಲೇ ಕೇಳಬೇಕು ಅಂತ ಏನು ಇಲ್ಲ. ಅದು ಬಿಟ್ಟರೆ ಆನ್ಲೈನಲ್ಲಿ ಕೂಡ ನಿಮ್ಮದು ಯಾವುದು ಬ್ಯಾಂಕ್ ಇದೆ ಆ ಬ್ಯಾಂಕ್ನ ಹಾಕಿ ಆ ಹೆಸ್ರನ್ನ ಹಾಕ್ಬಿಟ್ಟು ಏನು ಬ್ಯಾಂಗ್ಳೂರ್ ಅಥವಾ ಕರ್ನಾಟಕ ಅಂತ ಕೊಟ್ಟರೆ ಸ್ವಿಫ್ಟ್ ಕೋಡ್ ಬಂದ್ಬಿಡುತ್ತೆ ಅಲ್ಲೇನೇನೆ. ಅದನ್ನೇ ಹಾಕೊಂಡು ಅಪ್ಲೈ ಮಾಡ್ಕೊಬೋದು. ಅದಕ್ಕೆ ಬ್ಯಾಂಕಲ್ಲಿ ಹೋಗಿ ಕೇಳಿ ತರಬೇಕು ಅನ್ನೋದು ಏನು ಇಲ್ಲ, ಅದರ ಅವಶ್ಯಕತೆ ಏನು ಇಲ್ಲ. ನಿಮ್ಮ ಪಾಸ್ಬುಕ್ಕಲ್ಲೇ ಇರುತ್ತೆ, ಪಾಸ್ಬುಕ್ಕಲ್ಲೇ ಕೊಟ್ಟಿರ್ತಾರೆ ಸ್ವಿಫ್ಟ್ ಕೋಡ್ನ, ಅದನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅದನ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆನೆ ನಮಗೆ ಅಂದರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿದ್ರೆ ಪೇಮೆಂಟ್ ಬರೋದು, ಇಲ್ಲ ಅಂತಂದ್ರೆ ಬರಲ್ಲ. ಯಾಕಂದ್ರೆ ಯೂಟ್ಯೂಬಿಂದ Google AdSense, AdSense ನಮಗೆ ಏನು ನಮ್ಮ ಬ್ಯಾಂಕ್ಗೆ ಬರಬೇಕಾಗತ್ತೆ ದುಡ್ಡು. ಇಷ್ಟೆಲ್ಲ ಪ್ರೋಸೆಸ್ ಇರುತ್ತೆ, ಇಷ್ಟನ್ನು ಮಾಡಬೇಕಾಗತ್ತೆ. ನಂದು ಇದೆಲ್ಲನೂ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರು ಪೇಮೆಂಟ್ ಅಂದರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡ್ಕೊಂಡು ಪೇಮೆಂಟ್ ತಗೊಳ್ಳೋದೆ. ಅದು ಕೂಡ ಪೇಮೆಂಟ್ ತಗೊಂಡ್ಮೇಲೆ ನಾನು ವಿಡಿಯೋ ಮಾಡ್ತೀನಿ, ಪೇಮೆಂಟ್ ಎಷ್ಟು ಬಂತು ಏನು ಅಂತ. ಇನ್ನು ಡಾಲರ್ ಯಾವ ಥರ ಕೌಂಟ್ ಆಗುತ್ತೆ ಅದ್ರ ಬಗ್ಗೆ ಏನಾದರೂ ನಿಮಗೆ information ಬೇಕಿದ್ರೆ ಹೇಳಿ, ನಾನು ವಿಡಿಯೋ ಮಾಡ್ತೀನಿ. ಇಲ್ಲ ಅನ್ನೋದಾದರೆ ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ. ಸದ್ಯಕ್ಕೆ ಇದರಲ್ಲಿ ಇಷ್ಟೇನೇನೆ. adsense pin ಆಗಿದೆ ನಂದು, ಅಪ್ರೂವ್ ಆಗಿದೆ, ನನಗೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕ್ಲಿಯರ್ ಆಯಿತು. ಇನ್ನೊಂದೇನು ಅಂದರೆ ಇದರಲ್ಲಿ ದಯವಿಟ್ಟು ಯಾರು ಕೂಡ ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡೋಕೆ ಹೋಗಬೇಡಿ. ಇದ್ರಲ್ಲಿ ಕೇಳೋದು ಪ್ಯಾನ್ ಕಾರ್ಡ್, ಪ್ಯಾನ್ ಕಾರ್ಡೇ ಕೊಡಬೇಕು. ಪ್ಯಾನ್ ಕಾರ್ಡು ಅಥವಾ ನಮ್ಮದು ಏನು ಡ್ರೈವಿಂಗ್ ಲೈಸೆನ್ಸು, ಇಲ್ಲ ಅನ್ನೋದಾದ್ರೆ ಪಾಸ್ಪೋರ್ಟು, ಇದೇನಾದರೂ ಇದ್ರೆ ಕೊಡ್ಬೋದು. ಆಧಾರ್ ಕಾರ್ಡು ವ್ಯಾಲ್ಯೂಯಬಲ್ ಇಲ್ಲ, ಆಧಾರ್ ಕಾರ್ಡ್ನ ತಗೊಳಲ್ಲ ಅಂತ ಮಿಸ್ಟೇಕ್ ಮಾಡಕ್ ಹೋಗ್ಬೇಡಿ. ಯಾರಾದರೂ ಆಧಾರ್ ಕಾರ್ಡ್ ಕೊಟ್ಟು ಅಲ್ಲಿ ಆಪ್ಷನ್ ಕೂಡ ಸಿಗಲ್ಲ ನಿಮಗೆ. ಅಕಸ್ಮಾತ್ ಮಿಸ್ ಆಗಿ ಆಧಾರ್ ಕಾರ್ಡ್ನ ಕೊಟ್ರೆ ಅಂತ ಹೇಳ್ತಾ ಇದ್ದೀನಿ. ಆಧಾರ್ ಕಾರ್ಡ್ನೆಲ್ಲ ಹಾಕಕ್ ಹೋಗ್ಬೇಡಿ, ಅದನ್ನ ತಗೊಳಲ್ಲ.
ರಿಜೆಕ್ಟ್ ಆಗುತ್ತೆ. ಹಾಗಾಗಿ ನಂದು ಆಯಿತು, ಒಟ್ಟಿನಲ್ಲಿ ಇಷ್ಟ ಆಗಿದೆ. ಇನ್ನು ಪೇಮೆಂಟ್ ಬರೋದಷ್ಟೇ ಬ್ಯಾಲೆನ್ಸ್ ಇದೆ. ಇನ್ನು ಎರಡನೇ ವಿಷಯ, ಹಾಫ್ ಮಾನಿಟೈಸ್ ಮಾಡ್ಕೊಬೇಕಾ ಫುಲ್ ಮಾನಿಟೈಸ್ ಮಾಡ್ಕೊಬೇಕಾ ಅಂತ. ಹೊಸ್ದಾಗಿ ಯಾರೆಲ್ಲ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಜೊತೆಯಲ್ಲಿ ಈಗ ಯಾರಾದರೂ ಅಪ್ಲೈ ಮಾಡೋದಕ್ಕೆ ರೆಡಿ ಇದ್ದೀರಾ ಅನ್ನೋದಾದರೆ ದಯವಿಟ್ಟು ಹಾಫ್ ಮಾನಿಟೈಸ್ ಮಾಡ್ಕೊಂಬಿಡಿ, ಫುಲ್ ಮಾನಿಟೈಸ್ ತನಕ ಕಾಯಕ್ಕೆ ಹೋಗ್ಬೇಡಿ. ನಾನಂತ ತಪ್ಪನೆ ಮಾಡಿಬಿಟ್ಟೆ, ನಾನೀಗ ಅನ್ಕೊಂತಾ ಇದ್ದೀನಿ ನಾನು ಎಂಥ ಬಕ್ರ ಆದೆ ಅಂತ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ, ಯಾರು ಕೂಡ ಹೇಳಿರ್ಲಿಲ್ಲ ಈ ಥರ ಆಗ್ಬೋದು ಅಂತ ಅಂದ್ಬಿಟ್ಟು. ನನಗೆ ಅನುಭವ ಆದಮೇಲೆ ನಾನು ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರಾದರೂ ಹೊಸದಾಗಿ ಚಾನಲ್ ಮಾಡ್ಕೊಂಡಿರೋರಿಗೆ ಯೂಸ್ ಆಗತ್ತೆ ಅಂತ. ದಯವಿಟ್ಟು ಯಾರು ಕೂಡ ಫುಲ್ ಮಾನಿಟೈಸ್ ಆಗಲಿ ಅನ್ನೋದಕ್ಕೆ ಕಾಯಕ್ಕೆ ಹೋಗ್ಬೇಡಿ. ಹಾಫ್ ಮಾನಿಟೈಸ್ಗೂ ಫುಲ್ ಮಾನಿಟೈಸ್ಗೂ ಏನು ವ್ಯತ್ಯಾಸನೂ ಇಲ್ಲ, ಒಂದ್ ಏನು ವ್ಯತ್ಯಾಸ ಇಲ್ಲ. ಇದ್ರಲ್ಲಿ ಏನೇನು ಬರುತ್ತೆ ಎಲ್ಲಾನು ಅದ್ರಲ್ಲೂ ಸಿಗುತ್ತೆ ನಿಮ್ಗೆ. ಹಾಫ್ ಮಾನಿಟೈಸ್ ಅಲ್ಲೇ ಎಲ್ಲಾನು ಸಿಗುತ್ತೆ. ಹಾಫ್ ಮಾನಿಟೈಸೇ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ ಏನು ಅಂತಂದ್ರೆ, ಹಾಫ್ ಮಾನಿಟೈಸ್ ಆಗಿದ ತಕ್ಷಣ ಅಕಸ್ಮಾತ್ ಏನಾದರೂ ಇಶ್ಯೂಸ್ ಇದ್ರೂ ಕೂಡ ಫುಲ್ ಮಾನಿಟೈಸ್ ಕಂಪ್ಲೀಟ್ ಅಂದ್ರೆ ಆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಕೂಡ ಏನಾದ್ರು ಇಶ್ಯೂಸ್ ಇದ್ರೆ ಸರಿ ಮಾಡ್ಕೊಂಡು ಮತ್ತೆ ಫುಲ್ ಮಾನಿಟೈಸ್ಗೆ ಅಪ್ಲೈ ಮಾಡ್ಕೊಬೋದು. ಆದ್ರೆ ಫುಲ್ ಮಾಡಿಬಿಟ್ಟು ಇಶ್ಯೂಸ್ ಬಂತು ಅಂತಂದ್ರೆ ತಿರ್ಗಾ ಕಾಯ್ಬೇಕಾಗತ್ತೆ ನಾವು. ಒಂದ್ ತಿಂಗ್ ಒಂದ್ ವಾರ ಒಂದ್ ತಿಂಗಳೇನೋ ಕಾಯ್ಬೇಕಾಗತ್ತೆ ನೆಕ್ಸ್ಟ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಹಾಫ್ ಮಾನಿಟೈಸ್ ಮಾಡ್ಕೊಳ್ಳೋದೇ ಒಳ್ಳೇದು. ಇಶ್ಯೂಸ್ ಇದ್ರ ಗೊತ್ತಾಗತ್ತೆ. ಅಕಸ್ಮಾತ್ ಅಪ್ರೂವ್ ಆಯ್ತು ಅಂತಂದ್ರೆ ಇನ್ನೂ ಒಳ್ಳೇದೇನೇನೆ. ಯಾಕಂದ್ರೆ ಹಾಫ್ ಮಾನಿಟೈಸ್ ಆಗಿದ ತಕ್ಷಣ ನಾವು ಫುಲ್ ಮಾನಿಟೈಸ್ಗೆ ಇನ್ನೊಂದು ಏನು ಒಂದ್ ಸಾವಿರ ವಾಚ್ ಅವರ್ ಬೇಕಿರುತ್ತೆ ಅಲ್ಲ, ಆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋ ಗ್ಯಾಪ್ ಅಲ್ಲಿ ಈ ಕಡೆ ಫುಲ್ ಮಾನಿಟೈಸ್ಗೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ನಮ್ಗೆ ಡಾಲರ್ ಕೂಡ ಆಗ್ಲೇ ಅರ್ನಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ, ನಮ್ಗೆ ಡಾಲರ್ ಕೂಡ ಕೌಂಟ್ ಆಗ್ತಾ ಇರುತ್ತೆ. ನಮ್ಮ ವಿಡಿಯೋಸ್ ಏನಾದ್ರೂ ಸ್ವಲ್ಪ ವ್ಯೂಸ್ ಬರ್ತಾ ಇದೆ ಅಥವಾ ಲೈವ್ ಮಾಡ್ತಾ ಇದೀವಿ ನಾವು, ಅದ್ರಲ್ಲಿ ಏನಾದ್ರೂ ವೈರಲ್ ಇದೀವಿ ಅನ್ನೋದಾದ್ರೆ ಒಂದ್ ಕಡೆ ಡಾಲರು ಕಂಪ್ಲೀಟ್ ಮಾಡ್ಕೊಂತಾ ಇರ್ಬೋದು, ಇನ್ನೊಂದ್ ಕಡೆ ವ್ಯೂಸ್ ಕೂಡ ಏನು ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡ್ಕೊಂತಾ ಇರ್ಬೋದು. ಎರಡು ಸೇರಿ ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ಈ ಕಡೆ ಹಾಫ್ ಮಾನಿಟೈಸ್ ಆಗಿರೋದ್ರಿಂದ ಫುಲ್ ಮಾನಿಟೈಸ್ಗೆ ಏನು ಹೆಚ್ಚು ಶ್ರಮ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಆಟೋಮೆಟಿಕ್ ಅದೆಲ್ಲಾನು ಫುಲ್ ಮಾನಿಟೈಸ್ಗೆ ಆಗ್ಬಿಟ್ಟು ಇಲ್ಲಾಗಿರುತ್ತೆ ಅಲ್ವಾ, ಇನ್ನು ಅದನ್ನ ವಾಚ್ ಅವರ್ ಕಂಪ್ಲೀಟ್ ಆಗಿದ ತಕ್ಷಣ ಫುಲ್ ವಾಚ್ ಮಾನಿಟೈಸ್ ತಗೊಂಡ್ಬಿಡುತ್ತೆ ಅದೇನೇನೆ. ಇನ್ನು ಅಷ್ಟೇನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಾದರೂ ಮಾಡೋದಿದ್ರೆ ಹಾಫ್ ಮಾನಿಟೈಸ್ ಮಾಡ್ಕೊಂಬಿಡಿ ಆರಾಮಾಗಿ. ಫುಲ್ ಮಾನಿಟೈಸ್ ನಂತರ ಕಾಯಕ್ಕೆ ಹೋಗ್ಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ನಾನು ಹಾಫ್ ಮಾನಿಟೈಸ್ ಮಾಡ್ಕೊಂಬಿಟ್ಟಿದ್ರೆ ಫುಲ್ ಆಗೋಷ್ಟೊತ್ತಿಗೆ ನನಗೆ ಲೈವ್ ವೈರಲ್ ಅಲ್ಲಿ ಇತ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ಡಾಲರ್ ಇನ್ನೂ ಸ್ವಲ್ಪ ಬೇಗನೆ ಕಂಪ್ಲೀಟ್ ಆಗ್ತಾ ಇತ್ತು ಅಂತ ಅನ್ಸುತ್ತೆ. ನಾನೇ ತಪ್ಪು ಮಾಡ್ಬಿಟ್ನಾ ಅಂತ ಇವಾಗ ಯೋಚನೆ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಫುಲ್ಲೇ ಆಗಬೇಕು ಅನ್ನೋದು ನಂದು ಒಂದು ಯೋಚನೆ ಇತ್ತು, ಹಾಗಾಗಿ ಫುಲ್ ಮಾನಿಟೈಸ್ ಮಾಡ್ಕೊಂಡಿದ್ದು ನಾನು.
ಓಕೆ, ಆದರೆ ಕಾಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಹೆಂಗಿದ್ರು ಇದ್ರಲ್ಲಿ ಸಿಗೋ ಎಲ್ಲ ಬೆನಿಫಿಟ್ಸು ಅದರಲ್ಲೂ ಸಿಗುತ್ತೆ ನಿಮಗೆ. ಹಾಫೇ ಮಾಡ್ಕೊಳ್ಳೋದ್ರಿಂದ ಒಂದು ಕಡೆ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಇನ್ನೊಂದು ಕಡೆ ಇದು ಕೂಡ ಹೋಗ್ತಾ ಇರುತ್ತೆ ಅಲ್ಲ, ಹಾಗಾಗಿ ಎರಡು ಕಂಪ್ಲೀಟ್ ಆಗಿಬಿಡುತ್ತೆ. ಹಾಫ್ ಮಾನಿಟೈಸೇ ಮಾಡ್ಕೊಳ್ಳಿ ಅಂತ ನನ್ನ ಸಜೆಷನ್ನು. ನಿಮ್ಗೆ ಯಾರಿಗಾದ್ರೂ ಏನಾದರೂ ಗೊತ್ತಿದ್ರೆ ಇದ್ರ ಬಗ್ಗೆ ಪ್ಲೀಸ್ ಹೇಳಿ ನನಗೆ. ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ಇದಿಷ್ಟು ಇವತ್ತಿನ ವಿಷಯ. ಇದೇನಾದರೂ ನಿಮಗೆ information ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ಲೈಕ್ ಮಾಡೋದ್ರಿಂದ, ಒಂದು ಕಮೆಂಟ್ ಹಾಕೋದ್ರಿಂದ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಜೊತೆಯಲ್ಲಿ ನಮ್ಮ ವಿಡಿಯೋಗಳು ಸ್ವಲ್ಪ ವ್ಯೂಸ್ಗೆ ಹೋಗೋಕ್ಕೆ, ಅಂದರೆ ಸಜೆಸ್ಟ್ಗೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಲೈಕೇ ಬರದೆ ಹೋದರೆ ಯೂಟ್ಯೂಬ್ ಅವರು ವಿಡಿಯೋಗಳನ್ನ ಸಜೆಸ್ಟ್ ಕಳಿಸಲ್ಲ. ಜೊತೆಯಲ್ಲಿ ಮಾನಿಟೈಸ್ ಆಗಿರೋರಿಗೆ ಹೈಪ್ ಇರುತ್ತೆ, ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಪ್ ಮಾಡಿದ್ರೇನೆ ವೈರಲ್ಗೆ ಹೋಗುತ್ತೆ ವಿಡಿಯೋ. ವೈರಲ್ಗೆ ಹೋದ್ರೇನೆ ನಮಗೆ ಅರ್ನಿಂಗ್ ಆಗೋಕ್ಕೆ ಸಾಧ್ಯ. ನಮಗೆ ವ್ಯೂಸ್ ಬಂದರೆ ತಾನೇ ಡಾಲರ್ ಆಗೋಕ್ಕೆ ಸಾಧ್ಯ. ವ್ಯೂಸೇ ಬರದೆ ಹೋದರೆ ಡಾಲರ್ ಹೆಂಗೆ ಮಾಡ್ಕೊಳ್ಳೋದು, ಕಷ್ಟ ಆಗುತ್ತೆ. ಪ್ಲೀಸ್ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ಮಿಸ್ ಮಾಡದೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ. ಕಮೆಂಟ್ ಹಾಕದೆ ಹೋದ್ರೂ ಪರವಾಗಿಲ್ಲ, ಒಂದು ಲೈಕ್ ಕೊಡಿ. ಹೈಪ್ ಬಟನ್ ಇದ್ರೆ ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ ಅಂತಾನೆ ಕೇಳ್ಕೊತೀವಿ. ಅಷ್ಟೇ, ಇದಿಷ್ಟೇ ಇವತ್ತಿನ ವಿಡಿಯೋ. ಇದು ಈ information ನಿಮ್ಗೆ ಇಷ್ಟ ಆದರೆ ನಾನು ಆವಾಗಲೇ ಹೇಳ್ದಂಗೆ ಲೈಕ್ ಮಾಡಿ ಅಷ್ಟೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಜೊತೆಯಲ್ಲಿ ಇದರಲ್ಲಿ ಏನಾದರೂ ನಿಮ್ಗೆ ಏನು ಅನ್ನಿಸ್ತೋ ಅದ್ರ ಬಗ್ಗೆ ಕಮೆಂಟ್ ಹಾಕಿ ಹೇಳಿ ನನಗೆ. ನನಗೂ ಅರ್ಥ ಆಗುತ್ತೆ ನಾನು ಹೇಳಿರೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ಓಕೆ information ಕರೆಕ್ಟಾಗಿ ಕೊಟ್ಟಿದ್ದೀನಾ ಅಂತ. ನನಗನ್ಸಿದ್ದು, ನನ್ನ ಅನುಭವದ್ದು ನಾನು ಹೇಳ್ತಾ ಇದ್ದೀನಿ. ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅಷ್ಟೇ, ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much ಇಷ್ಟೊತ್ತವರೆಗೂ ಪೇಷನ್ಸಲ್ಲಿ ಕುತ್ಕೊಂಡು ವಿಡಿಯೋ ನೋಡಿರೋರ್ಗೆ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ನನ್ನ ವ್ಲಾಗ್ಗಳು ತುಂಬ ಇದೆ, ಡೈಲಿ ವ್ಲಾಗ್ಗಳು, ನನ್ನ ಹಳೆ ವಿಡಿಯೋಗಳು, ಶಾಪಿಂಗ್ ವಿಡಿಯೋಗಳು ಎಲ್ಲನೂ. ಪ್ಲೀಸ್ ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.